Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one.
ಅಭ್ಯರ್ಥಿ ಯಾರೇ ಆಗಲಿ, ಜಿಲ್ಲೆಯ ಎರಡೂ ಕ್ಷೇತ್ರ ಗೆಲ್ಲಲು ಸಂಘಟಿತ ಹೋರಾಟ: ಸತೀಶ ಜಾರಕಿಹೊಳಿ. ಬೆಳಗಾವಿ ಜಿಲ್ಲೆಯ ಎರಡೂ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆದರೂ ಎರಡೂ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಸಂಘಟಿತ ಹೋರಾಟ ಮಾಡುವಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಶ್ರಮಿಸಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕುಡಚಿ ಪಟ್ಟಣದ ಮಾಜಿ ಶಾಸಕ ಎಸ್ ಬಿ ಘಾಟಗೆ ಅವರ ಮನೆ ಆವರಣದಲ್ಲಿ ಜರುಗಿದ ಕಾಂಗ್ರೆಸ್ ಪಕ್ಷದ ಮುಖಂಡರ ಹಾಗೂ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಣಾ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ವಿಧಾನಸಭೆ ಚುನಾವಣೆಗೆ ಮುನ್ನವೇ ಕಾಂಗ್ರೆಸ್ ಪಕ್ಷ ಪಂಚ ಗ್ಯಾರಂಟಿಗಳ ಭರವಸೆ ನೀಡಿತ್ತು. ಅಧಿಕಾರಕ್ಕೆ ಬಂದು ಕೇವಲ ಆರು ತಿಂಗಳಲ್ಲೇ ಎಲ್ಲ ಗ್ಯಾರಂಟಿಗಳನ್ನು ಜಾರಿಗೊಳಿಸಿದೆ. ಈಗಾಗಲೇ ಜನ ಅನುಭವಿಸುತ್ತಿದ್ದಾರೆ. ಬಿಜೆಪಿಯವರು ಗ್ಯಾರಂಟಿ ಠುಸ್ ಎನ್ನುತ್ತೆ ಎಂಬ ಭ್ರಮೆಯಲ್ಲೇ ಇದ್ದರು. ಆದರೆ ನಮ್ಮ ಸರ್ಕಾರ ವರ್ಷಕ್ಕೆ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ನೀಡುತ್ತದೆ. ಈ ಗ್ಯಾರಂಟಿಗಳಿಂದ ಬಡ ಮಧ್ಯಮ ಕುಟುಂಬದೊಂದಿಗೆ ತಿಂಗಳಿಗೆ ಕನಿಷ್ಠ ಐದರಿಂದ ಆರು ಸಾವಿರ ಉಳಿತಾಯವಾಗುತ್ತದೆ. ಈ ಉಳಿತಾಯದ ಹಣದ ಪೈಕಿ ಕನಿಷ್ಠ ಶೇಕಡಾ ಐವತ್ತು ಐವತ್ತರಷ್ಟು ಹಣವನ್ನು ಮಕ್ಕಳ ಶಿಕ್ಷಣಕ್ಕೆ ಖರ್ಚು ಮಾಡಿ ಎಂದು ಪೋಷಕರಿಗೆ ಸಲಹೆ ನೀಡಿದರು. ಪ್ರಧಾನಿ ನರೇಂದ್ರ ಮೋದಿ ಎರಡ್ ಸಾವಿರದ ಒಂಬತ್ತರಲ್ಲಿ ಏನು ಹೇಳಿದ್ದರು, ಎರಡ್ ಸಾವಿರದ ಹದಿನಾರರಲ್ಲಿ ಏನು ಹೇಳಿದರು, ಅವುಗಳಲ್ಲಿ ಯಾವುದಾದರೂ ಈಡೇರಿಸಿದ್ದಾರಾ ಅಂತ ಮತದಾರರಿಗೆ ತಿಳಿಸಿ ಎಂದರು. ರಾಮನ ಹೆಸರಿನಲ್ಲಿ ರಾಜಕೀಯ ಮಾಡಲು ಹೋದರು ಎಂದರು.
ಅವ್ರು ಹಿಂದೆ ಏನು ಭಾಷಣ ಮಾಡಿದ್ರು ಹದಿನಾಲ್ಕರಲ್ಲಿ ಐದು ವರ್ಷಗಳಲ್ಲಿ, ಆಮ್ಯಾಗ ಹತ್ತೊಂಬತ್ತರಲ್ಲಿ ಏನೇನು ಭಾಷಣ ಮಾಡಿದ್ರು, ಅದರಲ್ಲಿ ಯಾವ್ದಾರ ಒಂದಾರ ಅವರು ಪೂರೈಸಿದಾರ ಮಾಡಿದಾರ ಕೂಡ ನೀವು ನಮ್ಮ ಮತದಾರರಿಗೆ ಹೇಳುವಂಥ ಪ್ರಯತ್ನ ಆಗಬೇಕು. ಅದಕ್ಕಾಗಿ ಒಂದೇ ಅದು ಈಗೇನಾಯ್ತು, ಒಂದೊಂದು ತಿಂಗಳಿಂದ ಕಡಿಮೆ. ಈಗ ಶಕ್ತಿ ಈಗ ಶಕ್ತಿ ಹಿಡ್ಕೊಂಡ್ ಕೂತಾರೆ. ಈಗ ರಾಮನ ಬಗ್ಗೆ ಅವರು ಪ್ರಚಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರು, ಆದ್ರೆ ಅದು ಅಷ್ಟು ಕ್ಯಾಚ್ ಆಗಲಿಲ್ಲ ಅದು. ಯಾಕಂದ್ರೆ ರಾಮ ಅಂದ್ರೆ ಎಲ್ಲರೊಳಗದಾನ, ಅವ್ರು ಕನ್ಫ್ಯೂಸ್, ರಾಮನ ಸಪ್ರೇಟ್ ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರಿಗೆ. ರಾಮು ಕೆಳಗಿಂದ ಹೊರಗೆ ಹಿಡ್ಕೊಂಡು ಮೇಲೆ ಹೊರಗಿಂದ ಎಲ್ಲಾ ಕಡೆ ರಾಮ ಇರೋದ್ರಿಂದ ಅದು ಅವ್ರಿಗೆ ಕ್ಯಾಚ್ ಆಗಲಿಲ್ಲ. ಹೀಗಾಗಿ ಅದ್ರ ಬಗ್ಗೆ ಹೆಚ್ಚು ಅವ್ರ ಗಮನ ಇಲ್ಲ. ಅದಕ್ಕಾಗಿ ಇವತ್ತು ಶಕ್ತಿಯನ್ನ ಅದನ್ನು ಹೆಚ್ಚು ಅವರು ಪ್ರಮೋಟ್ ಮಾಡ್ತಿದ್ದಾರೆ. ಮತ್ತು ಅವ್ರದ್ದು ಸಾಧನೆ ಇದೆ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಿಜೆಪಿ ಸರ್ಕಾರ ಸಾಧನೆ ನಮ್ಮ ಯು ಪಿ ಎ ಮನಮೋಹನ್ ಸಿಂಗ್ ಸರ್ಕಾರದ ಹದಿಮೂರರಲ್ಲಿ ಬೀಫ್ ಎಕ್ಸ್ಪೋರ್ಟ್ನಲ್ಲಿ ಹತ್ತನೇ ಸ್ಥಾನ ಇದ್ವಿ ನಾವು. ಎಷ್ಟಿದ್ದೀವಿ ಈಗ? ಎಂಟನೇ ಸ್ಥಾನದಾಗಿದ್ದೀವಿ. ಅವರು ಸಾಧನೆ ಅದಾವ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅವ್ರದ್ದು ಬಿಜೆಪಿ ಸರ್ಕಾರ ಸಾಧನೆ ಇದೆ. ಬಿಟ್ರೆ ನೆಕ್ಸ್ಟ್ ಈಗ ಇಂಡಿಯಾ ಇದೆ. ಸಾಧನೆ ಕೂಡ ಅವರು ಮಾಡಿದಾರೆ, ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಇಲ್ಲಿ ನಿಮಗ ಮಾಡಬೇಡ ಅಂತ ಹೇಳ್ತಾರ, ಅಲ್ಲಿ ಲೀಗಲ್ ಆಗಿ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡುವಂತದ್ದನ್ನ ನಾವು ನೋಡ್ತೀವಿ. ಇದೇನೋ ನಾವ್ ಹೇಳುವಂತ ಅಂಕಿಅಂಶ ಅಲ್ಲ, ಇದು ಸರ್ಕಾರ ಹೇಳುವಂತ ಅಂಕಿಅಂಶಗಳ. ಇಂಥ ಸಾಧನೆ ಕೂಡ ಅವರು ಮಾಡಿದಾರೆ, ಇಲ್ಲ ಅಂತ ಹೇಳಿ ಕಾರ್ಯಕ್ರಮ ಇಲ್ಲ ಅವ್ರಿಗೆ. ಸೊ ಹೀಗಾಗಿ ನೀವೆಲ್ಲ ಕಾಂಗ್ರೆಸ್ನ ಮೊದಲಿಂದ ಮತದಾರರು, ಅಭಿಮಾನಿಗಳು. ಸೊ ಈ ಸಾರಿ ನಮಗೆ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭೆ ಗೆಲ್ಲಲಿಕ್ಕೆ ನೂರಕ್ಕೆ ನೂರಷ್ಟ ಅವಕಾಶ ಇದೆ. ಅದನ್ನ ಮನೆಗೆ ಮುಟ್ಟಿಸುವಂತ ಕೆಲಸ ನಿಮ್ಮಿಂದ ಆದ್ರೆ ಖಂಡಿತವಾಗಿ ನಾವು ಗೆಲ್ತೀವಿ. ಕ್ಯಾಂಡಿಡೇಟ್ ಯಾರೇ ಆದ್ರೂ ಕೂಡ ನೀವು ಈ ಯುದ್ಧ ಆಡ್ಲಿಕ್ಕೆ ನೀವು ತಯಾರಾಗಬೇಕು. ಯುದ್ಧ ಅಂದ್ರೆ ಏನೋ ಎದುರಾಳಿ ಸು-, ಸುಳ್ಳು ಯುದ್ಧ ಇದೆ ಆ ಕಡೆಯಿಂದ, ಅದನ್ನ ನೀವು ಟೈಟ್ ಮಾಡ್ಬೇಕಷ್ಟೇ. ಸುಳ್ಳು ಹೇಳೋದನ್ನ ನಿಲ್ಲಿಸ್ಬೇಕು. ಸುಳ್ಳು ಹೇಳ್ತಾರ ಅವ್ರು, ಅದು ಮಾಡಿದ್ವಿ ಇದು ಮಾಡಿ, ನಾವು ಮಾಡಿದ್ರು ನಾವೇ ಮಾಡಿದ್ವಿ ಅಂತಾರ ಅವ್ರು. ನಾವೇನು ಕೆಲಸ ನಾವು ರಾಜ್ಯ ಸರ್ಕಾರ ಮಾಡಿದ್ರು ಕೂಡ ಈಗ ನೋಡಿ, ಅದು ಕೇಂದ್ರ ಸರ್ಕಾರದ ಯೋಜನೆ ಬಂದ್ರು ಅದ್ರಾಗ ಇಪ್ಪತ್ತು ಪರ್ಸೆಂಟ್ ಮಾತ್ರ ಅವ್ರದ್ದು ಕಾಂಟ್ರಿಬ್ಯೂಷನ್, ಎಂಬತ್ತು ನಾವು ಕೊಡ್ತೀವಿ, ಫೋಟೋ ಮಾತ್ರ ಮೋದಿ ಅವ್ರದ್ದು ಒಂದೇ ಹಚ್ತಾರ ಅವ್ರು. ಎಂಬತ್ತು ಪರ್ಸೆಂಟ್ ದುಡ್ಡು ನಮ್ಮ ರಾಜ್ಯ ಸರ್ಕಾರ, ಇಪ್ಪತ್ತು ಪರ್ಸೆಂಟ್ಗೂ ಕೆಲವು ಕಡೆ ಮೋದಿ ಅವ್ರದ್ದು ಮಾತ್ರ ಫೋಟೋ ರಿಲೀಸ್ ಮಾಡ್ತಾರೆ. ಈ ರೀತಿ ಅವರು ನಮ್ಮ ಕಾರ್ಯಕ್ರಮ ಕೂಡ ಅವರು ದುರುಪಯೋಗ ಮಾಡ್ಕೊಳ್ತಾರ ಅಂತ ಬಹಳಷ್ಟಿದೆ. ಮುಂದಿನ ಸಾರಿ ಬಂದಾಗ ಇನ್ನು ಬಹಳಷ್ಟು.
ಈ ಸಂದರ್ಭದಲ್ಲಿ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್, ಮಾಜಿ ಶಾಸಕ ಶ್ಯಾಮ್ ಘಾಟ್ಗೆ, ಕುಡಚಿ ಪುರಸಭೆ ಮಾಜಿ ಉಪಾಧ್ಯಕ್ಷ ಹಾಲಿ ಅಧ್ಯಕ್ಷ ಹಮ್ಮಿದ್ದೀನ್ ರೋಹಿಲೆ ಮಾತನಾಡಿದರು. ಇದೇ ವೇಳೆ ಅಲ್ಲಿದ್ದ ಗಣ್ಯರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಅಭ್ಯರ್ಥಿ ಮಾಡುವಂತೆ ಒಕ್ಕೊರಲಿನ ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ವೀರಕುಮಾರ್ ಪಾಟೀಲ್, ಚಿಕ್ಕೋಡಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಹಾಗೂ ಬುಡಾ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ, Gajanan Mangasuli, doctor N A Magdum, Appasaheb Kulgude, Arjun Naikwadi, Sanjeev Banesarkar, Nippani ನಗರ ಅಭಿವೃದ್ಧಿ ಯೋಜನೆ ಸದಸ್ಯ ರೇವಣ್ಣ ಸರವ್, ಸುತ್ತರ್ ಮುಲ್ಲಾ, ದಿಲೀಪ್ ಜಮಾದಾರ್, ಸಾದಿಕ ಸಜ್ಜನ, ಅಲ್ಲಾವುದ್ದೀನ್ ರೋಹಿಲೆ, ಸಾಹೇಬ್ಲಾಲ್ ರೋಹಿಲೆ, ಕುಡಚಿ ಕ್ಷೇತ್ರದ ಅಧ್ಯಕ್ಷ ಪ್ರದೀಪ್ ಹಾಲಗುನಿ ಸೇರಿದಂತೆ ಎಲ್ಲ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
लेकिन आज जो है हम सबके सामने है, जो बातें हमने कहा था वो करके हमारी गवर्नमेंट दिखा रही है। इसके लिए हमारी कांग्रेस गवर्नमेंट के लिए एक जोरदार तालियों से उनका।
ಶಾಸಕರ ಅಭಿಪ್ರಾಯ ಸಂಗ್ರಹಣೆ ಮಾಡ್ಲಿಕ್ಕೆ ಕಡೆ ಕಡೆ ಎರಡು ದಿವಸದಿಂದ ಟೂರ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಅಂತಿಮ ಆಗ್ಬೇಕು ಇದು ನಮ್ಮ ಅಭ್ಯರ್ಥಿ ಯಾರು ಅಂತ. ಸೊ ಎಲ್ಲ ಕಡೆ ಅಭಿಪ್ರಾಯ ಸಂಗ್ರಹಣೆ ಮಾಡ್ತೀವಿ, ಅಂತಿಮವಾಗಿ ನಮ್ಮ ಹೈಕಮಾಂಡ್ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಇನ್ನೊಂದು ನಾಳೆವರೆಗೆ ಇನ್ನೂ ಸಂಗ್ರಹಣೆ ಮಾಡೋದಿದೆ, ಇನ್ನೂ ನಿಪ್ಪಾಣಿ ಇದೆ, ಹುಕ್ಕೇರಿ ಹೋಗ್ಬೇಕು, ಮಿಕ್ಕಿದೆಲ್ಲ ಮುಗಿಸ್ಯಾರ. ಇವತ್ತು ಆರು ಕಾನ್ಸ್ಟಿಟ್ಯೂನ್ಸಿ ಪ್ರವಾಸ ಮಾಡಿದೀವಿ. ಸೊ ಮಿಕ್ಕಿದ್ ಮಾಡಿ ನಮ್ಮ ವರಿಷ್ಠರಿಗೆ ಹೇಳ್ತೇವೆ.
ಸರ್, ಈಗ ಆರು ಕ್ಷೇತ್ರದಲ್ಲಿ ಸಮೀಕ್ಷೆ ಮಾಡಿದ್ರಿ, ಯಾವ ರೀತಿ?
ಪ್ರತಿಕ್ರಿಯೆ ಸರ್.
ಹೇಳ್ತಾರೆ ಕಾರ್ಯಕರ್ತರಿಗೂ ಇದೆ, ಪ್ರಿಯಾಂಕಾ ಅವರು ಕೂಡ ಅಂತ ಹೇಳ್ತಾರೆ. ಎಲ್ಲಾ ನಮೂನಿ ಮಿಶ್ರ ಪ್ರತಿಕ್ರಿಯೆ ಇದೆ ಅದು.
ಸರ್, ಈಗ ಚಿಕ್ಕೋಡಿ ಲೋಕಸಭೆ ಕುರುಬ ಸಮಾಜ ಮತ್ತು ಲಿಂಗಾಯತ ಸಮಾಜ ಮೈತ್ರಿ ಸರ್ಕಾರ, ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಹಾ,
ಅವ್ರಿಗೆ ಟಿಕೆಟ್ ಕೊಟ್ಟು ಅನುಕೂಲ ಆಗುವ.
ಎಲ್ಲ
ಉಭಯ ಪಕ್ಷದಲ್ಲಿ ತಾವೇ ಇದ್ದೀರಿ, ಕುರುಬ ಸಮಾಜಕ್ಕೆ
ತಾವ ಸರ್, ಲಾಸ್ಟ್ ಲಾಸ್ಟ್ ಟೈಮ್ ಬೆಳಗಾವಿ ಲಿಂಗಾಯತ್ ಮತ್ತು ಚಿಕ್ಕೋಡಿ ಕುರುಬ
ಕೊಡ್ತೀರಂತ
ಕರೆ ಇನ್ನು ಮಟ್ಟ ನಮ್ ಕಡೆ ಯಾರು ಬಂದಿಲ್ಲ, ಟಿಕೆಟ್ ಕೊಡತ್ ಯಾರು ಕೇಳೇ ಇಲ್ಲ. ನಾವೇ ಚಿಂಗಳಿ ಅವ್ರನ್ನ ತಯಾರು ಮಾಡ್ತಾ ಇದೀವಿ ಅಟ್ಟೆ.
ಸರ್, ಅಂದ್ರೆ ತಮ್ಮ ಪಕ್ಷದಲ್ಲಿ ಯಾರು ಕುರುಬರ ಸಮರ್ಥರು ಇಲ್ಲ?
ಸಮರ್ಥ ಇಲ್ಲ, ಅದನ್ನ ಹೈಕಮಾಂಡ್ ಒಪ್ಬೇಕು. ನನ್ನ ಭಾಷೆ ಕೇಳಿದ್ರೆ ನಾ ಏನ್ ಮಾಡೀನಿ, ನಾ ಅದನ್ನ ಕೇಳಿ ಹೇಳ್ಬೇಕು. ಅವ್ರ ಸಮಾಜ ಒಪ್ಬೇಕು, ಪಕ್ಷ ಒಪ್ಬೇಕು, ಪಾಪ್ಯುಲರ್ ಇರ್ಬೇಕು, ಇದನ್ನೆಲ್ಲ ಹೇಳಿದೀನಿ ನಾನು. ಅಂತವ್ರಿದ್ರೆ ನಾವು ಕೊಡ್ಲಿಕ್ಕೆ ತಯಾರಿದೀವಿ ಅಂತ ಹೇಳಿದೆ. ಇನ್ನು ಮಟ್ಟ ಚಿಂಗಳಿ ಅವರು ಮಾತ್ರ ನಾವೇ ರೆಡಿ ಮಾಡಿದ್ವಿ, ಅವ್ರೇನು ಕೇಳಿಲ್ಲ. ಚಿಂಗಳಿ ಅವ್ರು ನಾವೇ ಮಾಡಿದ್ವಿ. ಇನ್ನು ಮಟ್ಟ ನಮ್ಗೆ ಯಾರೋ ಟಿಕೆಟ್ ಬೇಕಂತ ಬೇರೆ ಸಮುದಾಯದಲ್ಲಿ ಕೇಳಿಲ್ಲ. ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಕೇಳಿದೀವಿ, ಲಕ್ಷ್ಮಣ್ ಸವದಿ ಅವ್ರ ಮಗ್ ಕೇಳಿದೀವಿ, ಇನ್ನು ಅನೇಕ ಜನ ಕೇಳಿದೀವಿ. ಯಾರು ಇಲ್ಲ ಅನ್ನೋದಾಗ ನಮ್ಮ ಚಿಂಗಳಿ ಅವ್ರು ತಯಾರು ಮಾಡ್ತಾ ಇದೀವಿ. ಸೊ ಅಂತಿಮವಾಗಿ ಆಯ್ಕೆ ಮಾಡ್ತಾ ಇರಬೇಕು. ಈಗ ಸಮರ್ಥರಿಲ್ಲ ಅದಿಲ್ಲ ಸರಿಯಾದ ಪ್ರಶ್ನೆ ಅಲ್ಲ ಅದು. ಯಾಕಂದ್ರೆ ನನ್ನ ಭಾಷೆಯಲ್ಲಿ ನಾಲ್ಕೈದು ಸಲ ಅದನ್ನೇ ಹೇಳಿದ್ದೆ ನಾನು.
Sir Ramesh
ಎಲ್ಲಾ ರೀತಿಯಿಂದ ಸಮರ್ಥಿದ್ರೆ ಕೊಡ್ಲಿಕ್ಕೆ ತಯಾರಿದೆ ಅಂತ ಹೇಳಿದೀವಿ.
sir Ramesh Kottiyaru Congress ಟಿಕೆಟ್ ಮಾಧ್ಯಮದಲ್ಲಿ ಬರ್ತಾರೆ, ಅದ್ರ ಬಗ್ಗೆ?
ನಮಗೇನು ಅಪ್ರೋಚ್ ಆಗಿಲ್ಲ, ಅವ್ರು ಯಾರು ಕೂಡ ಅವ್ರು ಯಾರು ಅಪ್ರೋಚ್ ಆಗಿಲ್ಲ. ಅದು ನಮ್ಮ ಚರ್ಚೆಯಲ್ಲಿ ವಿಷಯ ಇಲ್ಲ ಅದು.
ಸರ್, ಅವ್ರು ಬಂದ್ರೆ ಟಿಕೆಟ್ ಕೊಡೋ ಚಾನ್ಸಸ್ ಇದೆ?
ಇಲ್ಲ, ಅದು ವರಿಷ್ಠರನ್ನ ತೀರ್ಮಾನ ಮಾಡ್ಬೇಕು, ನಮ್ಮ ಹಂತದಲ್ಲಿ ಆಗೋಲ್ಲ ಅದು. ಅದು ಮೇಲ್ಗಡೆ ವರಿಷ್ಠರ ತೀರ್ಮಾನ ಮಾಡ್ಬೇಕು.
ಸರ್, ಬೆಳಗಾವಿ ಕ್ಷೇತ್ರದಲ್ಲಿ ತಾವು ಕೇವಲ ಕೆಲವೇ ಮತಗಳಿಂದ.
ಅಲ್ಲೇ ನಿಮ್ಮ ಚಾನ್ಸ್ ಇರ್ತದೆ ಸರ್.
ಹಾಗೇನಿಲ್ಲ, ಪಾರ್ಟಿ ಪಾರ್ಟಿನೇ ಇದು ನಮ್ದು. ಹಿಂದೆ ಶಂಕರನಾಥ್ ಅವರು ಏಳು ಸಾರಿ ಗೆದ್ದಿದ್ದಾರೆ. ಇದು ಕೂಡ ನಮ್ಮ ಕಾಂಗ್ರೆಸ್ಸಿನ ಭದ್ರ ಕೋಟೆ ರೀ. ಇಲ್ಲಿ ಏನೋ ಕಡಿಮೆ ಏನಿಲ್ಲ. ಒಂದ್ಸಲ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಗೆದ್ದಿದ್ದಾರೆ. ಸೊ ನಮ್ದು ಕೂಡ ಈ ಸಾರಿ ಐದು ಜನ ಶಾಸಕರಿದ್ದೀವಿ, ಅಲ್ಲಿ ಕೂಡ ಐದು ಜನ ಶಾಸಕರಿದ್ದೀವಿ. ಸೊ ಹೀಗಾಗಿ ಗೆಲ್ಲಿಕ್ಕೆ ಎಲ್ಲ ಅವಕಾಶ ಕೂಡ ಇಲ್ಲೂ ಇದೆ, ಪ್ರಯತ್ನ ಮಾಡ್ತೇವೆ.
ಸರ್, ಬೆಳಗಾವಿ ಲೋಕಸಭಾ ಮತಕ್ಷೇತ್ರ ಪ್ರಿಯಾಂಕಾ ಸ್ಪರ್ಧೆ ಮಾಡಕ್ಕೆ ಅವಕಾಶ ಕೊಡ್ಬೋದಾಗಿತ್ತು.
ಹ್ಮ್
ಚಿಕ್ಕೋಡಿ ಮತಕ್ಷೇತ್ರವನ್ನು ಯಾಕೆ ಆಯ್ಕೆ?
ಅದು ವರಿಷ್ಠರು ಇನ್ನೂ ತೀರ್ಮಾನ ಆಗಿಲ್ಲ, ಇನ್ನೂ ಇನ್ನೂ ತೀರ್ಮಾನ ಆಗಿಲ್ಲ. ಅದು ಅಂತಿಮವಾಗಿ ವರಿಷ್ಠ ತೀರ್ಮಾನ ಆಗ್ಬೇಕು. ಇನ್ನೂ ನಾವು ಅಭಿಪ್ರಾಯ ಸಂಗ್ರಹಣೆ ಮಾಡುವಲ್ಲಿ ಸುಸ್ತಾಗ್ತದೆ ಹೊರತಾಗಿ ಇನ್ನೂ ಅಂತಿಮ ಆಗಿಲ್ಲ. ಆದ್ಮ್ಯಾಗೆ ಘೋಷಣೆ ಮಾಡ್ತಾರೆ.
ಸರ್, ನಿಮ್ಮ ಸರ್ಕಾರ ಬಂದ ಮೇಲೆ ಲಿಂಗಾಯತ ಸಮಾಜ ಪ್ರವೇಶ ಕೊಡ್ತೀವಿ ಅಂತ ಬರ್ತಾರೆ. ಲಿಂಗಾಯತ ಸಮಾಜದ ಮತಗಳು ಯಾರು?
ಇಲ್ಲ, ನಾವೇನ್ ಕೊಡ್ತೀವಿ ಅಂತ ಹೇಳಿ ಹೇಳಿಲ್ಲ. ಹ್ಮ್ ಹಿಂದಿನ ಸರ್ಕಾರ ಕೊಡ್ತೀವಿ ಅಂತ ಹೇಳಿ ಗೊಂದಲ ಇಳಿಸಿದೆ. ಈಗೂ ಕೂಡ ಚರ್ಚೆಯಲ್ಲಿ ಇದೆ ಅದು. ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ಮಾಡಬೇಕು. ಸೊ ಹಿಂದಿನ ಸರ್ಕಾರ ಕೊಡ್ತೀವಿ ಅಂತ ಹೇಳಿದ್ರು ಕೊಡದಿಲ್ಲ, ಅದು ಗೊಂದಲದಲ್ಲಿ ಮಾಡಿ ಹೋದ್ರು. ಈಗ ನಾವು ಕೂಡ ಚರ್ಚೆ ಮಾಡ್ತೀವಿ, ಅವ್ರಿಗೆ ಅನುಕೂಲ ಆಗೋಂಗಿ.
Punch ನ್ಯೂಸ್‌ಗಾಗಿ ಕುಡಚಿಯಿಂದ ಸಂಜಯ್ ಬ್ಯಾಕುಡೆ.